ಹಾಯ್, ನಮಸ್ಕಾರ, welcome back to the channel. ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ರೀತಿಯಾದ ಪ್ರಾಡಕ್ಟ್ಸನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಸಿಂಪಲ್ hand bag ಮತ್ತು ಇನ್ನೊಂದು ಒಂದು ಡಿಫ್ರೆಂಟ್ ಪ್ಯಾಟರ್ನ್ ಇರುವಂಥ ಒಂದು ಪೌಚ್ ಆಗಿರುತ್ತೆ. ಎರಡೂ ಕೂಡ ತುಂಬಾ ಸಿಂಪಲ್ಲು, ನೀವು ಬಿಗಿನರ್ಸ್ ಆದರೂ ಕೂಡ ಆರಾಮಾಗಿ ಇದನ್ನು ಹೊಲಿಬಹುದು. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಇವತ್ತಿನ ವಿಡಿಯೋವನ್ನು ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ friends, family, neighbours, well wishers ಎಲ್ಲರಿಗೂ ನನ್ನ ವಿಡಿಯೋಸನ್ನು ಶೇರ್ ಮಾಡಿ. ಸೊ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ನಿಮ್ಗಿಲ್ಲಿ ಕಾಣಿಸ್ತಿದೆಯಲ್ಲ ಈ ಕೆಂಪು ಬಟ್ಟೆ ಏನಿದೆ, ಇದು ಇಷ್ಟೇ ಇತ್ತು ನನ್ನ ಹತ್ರ, ಜಾಸ್ತಿ ಇರಲಿಲ್ಲ. ಬಟ್ ಈ ಇಷ್ಟೇ ಕಡಿಮೆ ಬಟ್ಟೆ ಇದ್ದಾಗಲೂ ಸಹ ನಾವು hand bag ಅನ್ನ ಹೊಲಿಬಹುದು. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಅದರಲ್ಲಿ ಇರುವಂತ ಕಾಂಟ್ರಾಸ್ಟ್ ಬಣ್ಣದ ಯಾವ್ದಾದ್ರು ಪ್ಲೇನ್ ಬಟ್ಟೆಯನ್ನ ಇದಕ್ಕೆ ಸೇರಿಸ್ಬೇಕಾಗತ್ತೆ. ನಿಮ್ಮ ಹತ್ರ ಇರೋದು ಪ್ರಿಂಟ್ ಬಟ್ಟೆ ಆದ್ರೆ ಪ್ಲೇನ್ ಬಟ್ಟೆಯನ್ನ ಸೇರಿಸಿ, ಪ್ಲೇನ್ ಬಟ್ಟೆ ಇದ್ರೆ ಅದಕ್ಕೆ ಯಾವ್ದಾದ್ರು ಪ್ರಿಂಟ್ ಇರೋದನ್ನ ಸೇರಿಸಿ ಈ ರೀತಿಯಾಗಿ ಫಸ್ಟ್ಗೆ ಹೊಲಿಗೆ ಹಾಕೊಳ್ಬೇಕು. ಸೊ ಎರಡನ್ನು ಸೇರಿಸಿ ಅಡಿಗಡೆಗೆ ಒಂದು ಸ್ಟಿಚ್ ಅನ್ನ ಹಾಕಿ ಆಮೇಲೆ ಮೇಲ್ಗಡೆಯಿಂದ ಒಂದು ಪ್ರೆಸ್ ಸ್ಟಿಚ್ ಅನ್ನ ಹಾಕ್ಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಈ ರೀತಿಯಾಗಿ ಎರಡು ಬಟ್ಟೆಗಳನ್ನ ಸೇರಿಸ್ಕೊಂಡು ಹೀಗೆ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇದನ್ನ ನಾನು ಕ್ವಿಲ್ಟ್ ಮಾಡ್ಕೊಳ್ತೀನಿ. ಸೊ ಕ್ವಿಲ್ಟ್ ಮಾಡೋದಕ್ಕೆ ಆಸ್ ಯೂಶುವಲ್ ಕೆಳಗಡೆ ಲೈನಿಂಗ್ ಬಟ್ಟೆ, ಮಧ್ಯದಲ್ಲಿ ಸ್ಪಾಂಜ್ ಹಾಕಿದ್ದೀನಿ, ಮೇಲ್ಗಡೆ ಮೇನ್ ಬಟ್ಟೆ. ನಿಮ್ಮ ಹತ್ರ ಸ್ಪಾಂಜ್ ಇರಲಿಲ್ಲ ಅಂತಂದ್ರೆ ರೈಸ್ bag ಅನ್ನ ಕೂಡ ಬಳಸಬಹುದು. ಸೊ ಇವಾಗ ಇದನ್ನ ನೀಟಾಗಿ ಕ್ವಿಲ್ಟ್ ಮಾಡ್ಕೊಳ್ತೀನಿ. ಕ್ವಿಲ್ಟ್ ಮಾಡಿದ ನಂತರ ಇದರ ಅಳತೆ ಹನ್ನೊಂದೂವರೆ ಇಂಚು ಅಗಲ ಇದೆ, ಹಾಗೆ ಇಪ್ಪತ್ತು ಇಂಚು ಉದ್ದ ಇದೆ. ಈಗ ಇದನ್ನ ಕರೆಕ್ಟ್ ಆಗಿ ಮಧ್ಯದಲ್ಲಿ ಹೀಗೆ ಫೋಲ್ಡ್ ಮಾಡ್ತಾ ಇದ್ದೀನಿ. ಫೋಲ್ಡ್ ಮಾಡಿ ನಾನು ಪಿನ್ ಅಪ್ ಮಾಡ್ಕೊಳ್ತಾ ಇದ್ದೀನಿ, ಸರಿಬಾರ್ದು ಅಂತ ಹೇಳಿ. ಅದಾದ ನಂತರ ನಾಲ್ಕು ಮೂಲೆಗಳಿಗೂ ಒಂದೂವರೆ ಬೈ ಒಂದೂವರೆ ಇಂಚಿನ ಬಾಕ್ಸಸ್ ಅನ್ನ ಮಾರ್ಕ್ ಮಾಡ್ಕೊಂಡು ಅಲ್ಲಿ ನಾನು ಕಟ್ ಮಾಡ್ಕೊಳ್ತೀನಿ. ಸೊ ನಾಲ್ಕು ಮೂಲೆಗೂ ಈ ತರ ಕಟ್ ಮಾಡ್ಕೊಂಡಿದ್ದಾಯ್ತು ನೋಡಿ, ಈ ತರ ಕಾಣಿಸ್ತಾ ಇದೆ. ನೆಕ್ಸ್ಟ್ ನಾನಿಲ್ಲಿ ಹ್ಯಾಂಡಲ್ಸ್ ಮಾಡೋದಕ್ಕೆ ಎರಡು ಬಟ್ಟೆಗಳನ್ನ ರೆಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದರ ಅಳತೆ ನಾಲ್ಕು ಕಾಲು ಇಂಚ್ ಆಗುವಷ್ಟು ಅಗಲ ಇದೆ, ಹಾಗೆ ಒಂದು ಹದಿನೈದೂವರೆ ಇಂಚ್ ಆಗುವಷ್ಟು ಉದ್ದ ಇದೆ. ಈಗ ಇದನ್ನ ಡಬಲ್ ಫೋಲ್ಡ್ ಮಾಡಿಬಿಟ್ಟು ಒಂದು ಬೆಲ್ಟ್ ಅನ್ನ ರೆಡಿ ಮಾಡ್ಕೊಳ್ತೀನಿ. ಸೊ ಫೈನಲ್ ಆಗಿ ಇರುವಂತ ಬೆಲ್ಟು ಒಂದ್ ಇಂಚ್ ಅಗಲ ಇರುತ್ತೆ ನೋಡಿ, ಈ ತರ. ಹಾಗೆ ಇನ್ನೊಂದು ಫೋಲ್ಡು. ಸೊ ಈ ರೀತಿಯಾಗಿ ಎರಡು ಹ್ಯಾಂಡಲ್ಸ್ ಅನ್ನು ರೆಡಿ ಮಾಡ್ಕೊಳ್ತೀನಿ. ಇವಾಗ ಇದು ರೆಡಿ ಇದೆ. ನೆಕ್ಸ್ಟ್ ನಾವು bag ಅನ್ನ ತಗೊಂಡು ಬ್ಯಾಗಿನ ಸೆಂಟರ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಸೊ ಈಗ ಎರಡು ಬ್ಯಾಗಿನ ಸೆಂಟರಿನಿಂದ ಆಚೆಗೆ ಒಂದು ಮೂರು ಬೆರಳ ಅಂತರಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಬೇಕಾದ್ರೆ ನಾವು ಟೇಪಲ್ಲೂ ಕೂಡ ಮಾಡಬಹುದು, ಇದೊಂದು ಈಸಿ ಮೆಥಡ್, ಅದಕ್ಕೆ ತೋರಿಸಿದೆ. ಸೊ ಅದೇ ಅಚ್ಚನ ಇಲ್ಲಿ ಟ್ರೇಸ್ ಮಾಡಿಕೊಂಡು ಇಲ್ಲೂ ಕೂಡ ಅದೇ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ.
ಈಗ ಇದು ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಅಲ್ಲೇ ಬೆಲ್ಟನ್ನು ಅಟ್ಯಾಚ್ ಮಾಡೋಣ. ಡಬಲ್ ಡಬಲ್ ಸ್ಟಿಚ್ ಹಾಕಿ ಹೊಲ್ಕೊಂಡ್ರೆ ಗಟ್ಟಿಯಾಗಿ ಬರುತ್ತೆ. ಸೊ ಎರಡು ಕಡೆಗೂ ಇದೇ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎರಡು ಕಡೆ ಇದು ರೆಡಿ ಆಗಿದೆ. ಈಗ ಇದಕ್ಕೆ ಜಿಪ್ಪನ್ನು ಅಟ್ಯಾಚ್ ಮಾಡೋಣ. ಸೊ ಮೊದಲಿಗೆ ಈ ಕಡೆಯಿಂದ ಲೈನ್ ಆಗಿ ಜಿಪ್ಪನ್ನು ಹಚ್ಚಬೇಕು, ನಂತರ ಅದನ್ನು ಉಲ್ಟಾ ತಿರುಗಿಸ್ಬಿಟ್ಟು ಪ್ರೆಸ್ ಸ್ಟಿಚನ್ನು ಕೂಡ ಮಾಡ್ಕೊಳ್ಬೇಕು. ಸೊ ಈ ರೀತಿಯಾಗಿ ಪ್ರೆಸ್ ಸ್ಟಿಚನ್ನು ಮಾಡ್ಕೊಳ್ತೀನಿ. ಎರಡು ಕಡೆಗೂ ಇದೇ ರೀತಿಯಾಗಿ ಮಾಡ್ಕೊಂಡಿದ್ದೀನಿ ನೋಡಿ, ಕಾಣಿಸ್ತಾ ಇದೆಯಲ್ಲ. ಇವಾಗ ಇದಕ್ಕೆ ರನ್ನರನ್ನು ಇನ್ಸರ್ಟ್ ಮಾಡೋಣ. ಸೊ ಈ ರೀತಿಯಾಗಿ ಇಟ್ಕೊಂಡು ಜಿಪ್ಪನ್ನು ಅಟ್ಯಾಚ್ ಮಾಡೋದು ಹೇಗೆ ಅನ್ನೋದ್ರ ಡೀಟೇಲ್ಡ್ ವಿಡಿಯೋ ಈಗಾಗಲೇ ನಾನು ಪೋಸ್ಟ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ ಅಥವಾ ಐ ಕಾರ್ಡ್ನಲ್ಲಿ ಲಿಂಕ್ ಇರುತ್ತೆ, ಚೆಕ್ ಮಾಡಿ. ಸೊ ಈಗ ನಾನು ರನ್ನರನ್ನು ಕೂಡ ಸೇರಿಸ್ಕೊಂಡಿದ್ದಾಯ್ತು, ಈ ಥರ ಕಾಣಿಸ್ತಾ ಇದೆ. ಈಗ ಇದನ್ನು ಉಲ್ಟಾ ಮಾಡ್ಕೊಳ್ಳೋಣ. ಹೀಗೆ ಉಲ್ಟಾ ಮಾಡ್ಕೊಂಡಿದ್ದಾದ ನಂತರ ಎರಡು ಸೈಡ್ಸನ್ನು ಸ್ಟಿಚ್ ಮಾಡಬೇಕು. ಈಗ ನಾನು ಸ್ಟಿಚ್ ಮಾಡ್ಕೊಂಡಿದ್ದಾಯ್ತು ನೋಡಿ, ಈ ಥರ ಕಾಣಿಸ್ತಾ ಇದೆ. ನೆಕ್ಸ್ಟ್ ಈ ಕಾರ್ನರ್ಸ್ ಎಲ್ಲ ನಾವು ಕಟ್ ಮಾಡಿ ಇಟ್ಟಿದ್ವಲ್ಲ ಅದನ್ನೆಲ್ಲ ಈ ಪ್ರಕಾರವಾಗಿ ಹಿಡಿತಾ ಅಲ್ಲಿ ಕೂಡ ನಾವು ಸ್ಟಿಚ್ ಹಾಕಿ ಲಾಕ್ ಮಾಡಬೇಕು. ಸೊ ನಾಲ್ಕು ಕಡೆಗೂ ಇದೇ ಕ್ರಮದಲ್ಲಿ ಮಾಡ್ಕೊಂಡ್ರೆ ಆಯಿತು. ಇವಾಗ ನೋಡಿ, ನಾಲ್ಕು ಕಡೆಗೂ ನಾನು ಸ್ಟಿಚನ್ನು ಹಾಕೊಂಡೆ. ಇಲ್ಲಿ ಜಿಪ್ ಹಾಕಿರುವ ಕಡೆ ನಿಮಗೆ ಸ್ವಲ್ಪ ಏನಾದರೂ ರನ್ನರ್ ಹೊರಗೆ ಬರುತ್ತೆ ಅಂತ ಅನ್ಸಿದ್ರೆ ಅಲ್ಲಿ ನಾವು ಪೈಪಿಂಗನ್ನು ಹಾಕಿ ಫಿನಿಶ್ ಮಾಡ್ಕೊಳ್ಳೋದ್ರಿಂದ ಆ ಥರ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ಈಗ ನಾನೇನು ಮಾಡ್ತೀನಿ, ಇಲ್ಲಿ ಈ ಬಟ್ಟೆಯನ್ನು ತಗೊಂಡು ಎರಡೂ ಕಡೆಗೂ ನಾನು ಪೈಪಿಂಗ್ ಹಾಕಿ ಫಿನಿಶ್ ಮಾಡ್ಕೊಳ್ತೀನಿ. ಎರಡು ಕಡೆಗಲ್ಲ, ನಾ ನಾಲ್ಕು ಕಡೆಗೂ ಮಾಡ್ಕೊಳ್ಬೇಕು. ಸೊ ನೋಡಿ, ಈ ತರ ಪೈಪಿಂಗ್ ಅನ್ನ ಹಾಕಿ ಜಿಪ್ ಇರೋ ಕಡೆ ಅಂತೂ ಸ್ಪೆಷಲಿ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಈ ತರ ಎರಡು ಕಡೆಗೂ ನಾನು ಮಾಡ್ಕೊಳ್ತೀನಿ. ಇಲ್ಲಿ ನೋಡಿ, ಈ ತರ ಕಾಣಿಸ್ತಾ ಇದೆ. ಈಗ ಇದನ್ನ ಸೀದಾ ಮಾಡ್ಕೊಳ್ಳೋ ಸಮಯ. ಕಡಿಮೆ ಬಟ್ಟೆಯಲ್ಲಿ ತುಂಬಾ ಬೇಗನೆ ಮತ್ತೆ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣುವ ರೀತಿಯಲ್ಲಿ ಒಂದು hand bag ರೆಡಿ ಆಗತ್ತೆ. ಸೊ ನಿಮ್ಮ ಹತ್ರನೂ ಕೂಡ ಸಾಕಷ್ಟು ಚಂದ ಚಂದದ ಬಟ್ಟೆಗಳೆಲ್ಲ ಇದ್ರೆ ಕಡಿಮೆ ಅಂತ ಅನ್ಸಿದ್ರೆ ಅದು ಕ್ವಾಂಟಿಟಿ ಒಂದು ಹ್ಯಾಂಡ್ ಬ್ಯಾಗಿಗೆ ಆಗಕ್ಕೆ ಸಾಧ್ಯ ಇಲ್ಲ ಅನ್ಸಿದಾಗ ಈ ತರ ಇನ್ನೊಂದು ಕಾಂಟ್ರಾಸ್ಟ್ ಬಣ್ಣದ ಬಟ್ಟೆಯನ್ನ ಜೊತೆಗೆ ಸೇರಿಸ್ಕೊಂಡು ಹೊಲ್ಕೊಂಡು ನಂತರ ಅದನ್ನ ಕ್ವಿಲ್ಟ್ ಮಾಡಿ ಒಂದು ಹ್ಯಾಂಡ್ bag ಅನ್ನ ರೆಡಿ ಮಾಡಬಹುದು. ಸೊ ಇದು ಸಾಕಷ್ಟು ಸ್ಪೇಷಿಯಸ್ ಆಗಿದೆ ಈ bag, ನಿಮ್ಗೆ ನೋಡ್ತಿರುವಂತೆ ಕಾಣಿಸ್ತಾ ಇದೆ. ಆರಾಮಾಗಿ ನಮ್ಮ ಮೇಕಪ್ ಐಟಮ್ಸ್ನೆಲ್ಲ ಇಟ್ಕೊಳ್ಬಹುದು. ಇಲ್ಲದೆ ಇದ್ರೆ ಯಾವ್ದಾದ್ರು ಮೆಡಿಕಲ್ ಕಿಟ್ ಆಗಿ ಬಳಸ್ಬೋದು, ಅಥವಾ ದೇವಸ್ಥಾನಗಳಿಗೆ ಹೋಗಕ್ಕೆ ಒಂದೆರಡು ಮೂರು ಭಜನೆ ಪುಸ್ತಕ ಈ ತರದೆಲ್ಲ ಇಟ್ಕೊಂಡು ಹೋಗಕ್ಕೆ ತುಂಬಾನೇ ಐಡಿಯಲ್ ಆಗಿರುವಂತ bag ಇದು.
ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ ಸ್ಪಾಂಜು, ಇದು ನನಗೆ ರೀಸೆಂಟ್ ಆಗಿ ನಾನು ಒಂದಷ್ಟು ಫಾರ್ಮಲ್ ಶರ್ಟ್ಸ್ ಅನ್ನ ತಗೊಂಡ್ ಬಂದಿದೆ. ಸೊ ಆ ರೀತಿಯಾದ ಶರ್ಟ್ಸ್ ಅನ್ನ ತರುವಾಗ ಅಲ್ಲಿ ಕೂಡ ನಮ್ಗೆ ಒಂದೊಂದ್ಸಲ ಸ್ಪಂಜು ಸಿಕ್ಕತ್ತೆ, ಅದನ್ನ ನಾವು ಯೂಸ್ ಮಾಡ್ಕೊಳ್ಬಹುದು. ಅದಕ್ಕೋಸ್ಕರನೇ ನಾನಿಲ್ಲಿ ಏಳೂವರೆ ಇಂಚ್ ಅಗಲ ಹಾಗೆ ಹನ್ನೆರಡೂವರೆ ಇಂಚ್ ಉದ್ದದ ಒಂದು ಮೇನ್ ಬಟ್ಟೆಯನ್ನ ತಗೊಂಡಿದ್ದೀನಿ. ಅದಕ್ಕೆ ಸರಿ ಹೊಂದುವಂತ ಸ್ಪಾಂಜು ಮತ್ತೆ ಲೈನಿಂಗ್ ಬಟ್ಟೆಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಲ್ಲವನ್ನು ಜೋಡಿಸ್ಬಿಟ್ಟು ಕ್ವಿಲ್ಟ್ ಮಾಡಿ ಸಿಂಗಲ್ ಪೀಸ್ ಆಗಿ ರೆಡಿ ಮಾಡ್ಕೊಳ್ತೀನಿ. ಮಾಡೋದು ಹೇಗೆ ಅಂತ ನಿಮ್ಗೆ ತಿಳ್ಕೊಬೇಕು ಅಂದ್ರೆ ಈಗಾಗಲೇ ಅದ್ರ ಬಗ್ಗೆನೇ ಡೀಟೇಲ್ ವಿಡಿಯೋವನ್ನ ಪೋಸ್ಟ್ ಮಾಡಿದೀನಿ. ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಥವಾ I card ಅಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಈಗ ನಾನು ಈ ಒಂದು ವಸ್ತುಗೆ ಬೇಕಾಗುವಷ್ಟು ಉದ್ದದ ಜಿಪ್ ಅನ್ನ ತಗೊಂಡಿದ್ದೀನಿ. ಒಂದ್ ಇಂಚ್ ಆಗುವಷ್ಟು ಕಡಿಮೆ ಇದೆ. ನನಗೆ ಒಂದು ಕಮೆಂಟ್ ಬಂದಿತ್ತು, ಜಿಪ್ ಅನ್ನ ಸ್ಟಿಚ್ ಮಾಡುವಾಗ ತುದಿ ತುದಿ ಕಡೆ ನಮ್ಗೆ ಸೂಜಿಗೆ ತುಂಬಾ ಪ್ರಾಬ್ಲಮ್ ಆಗತ್ತೆ, ಅದಕ್ಕೇನಾದ್ರೂ ಸೊಲ್ಯೂಷನ್ ಹೇಳಿ ಅಂತ ಹೇಳಿ. ಸೊ ನೀವು ಈ ತರ ಮಾಡ್ಕೊಂಡ್ರೆ ಹೊಲಿಯೋದಕ್ಕೆ ತುಂಬಾನೇ ಈಸಿ ಆಗತ್ತೆ ನೋಡಿ. ಜಿಪ್ಪಿನ ತುದಿ ತುದಿಗೆ ಈ ರೀತಿಯಾದ ಬಟ್ಟೆಯನ್ನ ಇಟ್ಬಿಟ್ಟು ಅಲ್ಲಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಸ್ಟಿಚ್ ಅಂದ್ರೆ ಫೈನಲ್ ಆಗಿ ಸ್ಟಿಚ್ ಮಾಡುವಾಗ ಜಿಪ್ಪು ಅಡಿಗಡೆ ಬರೋದಿಲ್ಲ, ಆವಾಗ ಸ್ಟಿಚ್ ಮಾಡೋಕೆ ತುಂಬಾನೇ ಈಸಿ ಆಗತ್ತೆ. ನೆಕ್ಸ್ಟ್ ನಾನು ಈ ಮೇನ್ ಬಟ್ಟೆ ಏನಿತ್ತು ಅದನ್ನ ಕಟ್ ಮಾಡಿಬಿಟ್ಟು ಸಪರೇಟ್ ಮಾಡ್ಕೊಂಡೆ. ಈಗ ಒಂದು ಬಟ್ಟೆಯನ್ನ ತಗೊಂಡು ಅದನ್ನ ಹೀಗೆ ಫೋಲ್ಡ್ ಮಾಡಿಬಿಟ್ಟು ಒಂದು ಕರ್ವ್ ಆಕೃತಿಯನ್ನ ನನಗೆ ಕೊಡ್ಬೇಕು ಅಂತ ಅನಿಸ್ತಿತ್ತು. ಹಾಗಾಗಿ ಇಲ್ಲಿ ಸುಮಾರು ಮೂರ್ ಇಂಚ್ ಕೆಳಗಿಂದ ಮಾರ್ಕ್ ಮಾಡ್ಕೊಂಡು ಅಲ್ಲಿಂದ ಈ ರೀತಿಯಾಗಿ ಒಂದು ಕರ್ವ್ ಶೇಪ್ ಅನ್ನ ಕೊಟ್ಟೆ. ಅದೇ ಪ್ರಕಾರವಾಗಿ ಕಟ್ ಮಾಡ್ಕೊಳ್ತೀನಿ ಇವಾಗ. ಸೊ ಇದೇ ರೀತಿಯಾಗಿ ನೆಕ್ಸ್ಟ್ ಮತ್ತೊಂದು ಪೀಸ್ ಏನಿದೆ ಅದಕ್ಕೂ ಕೂಡ ನಾನು ಮಾಡ್ಕೊಳ್ತೀನಿ. ಈಗ ನೆಕ್ಸ್ಟ್ ನಾನೇನ್ ಮಾಡ್ತೀನಿ ಅಂದ್ರೆ ಒಂದು ಸ್ಟ್ರಿಪ್ ಅನ್ನ ತಗೊಂಡಿದೀನಿ. ಸುಮಾರು ಇದು ಒಂದು ಮೂರ್ ಇಂಚ್ ಆಗುವಷ್ಟು ಅಗಲ ಇದೆ, ಒಂದ್ ಮೂವತ್ತು ಮೂವತ್ತೆರಡು ಇಂಚ್ ಆಗುವಷ್ಟು ಉದ್ದ ಇದೆ. ಇದನ್ನ ಡಬಲ್ ಫೋಲ್ಡ್ ಅಲ್ಲಿ ಇಟ್ಕೊಂಡು ಒಂದು ಭಾಗಕ್ಕೆ ಈ ಪ್ರಕಾರವಾಗಿ ಸ್ಟಿಚ್ ಮಾಡ್ತಾ ಹೋಗ್ತೀನಿ. ಅಂದ್ರೆ ನಾವು ಸ್ಟಿಚ್ ಮಾಡ್ತಾ ಮಾಡ್ತಾ ಅಲ್ಲಿ ಒಂದೊಂದು ಫ್ರಿಲ್ಸ್ ಬರ್ತಾ ಹೋಗ್ಬೇಕು, ನೆರಿಗೆಗಳನ್ನ ತಗೊಳ್ತಾ ಈ ರೀತಿಯಾಗಿ ಸ್ಟಿಚ್ ಮಾಡ್ತಾ ಹೋಗ್ಬೇಕು. ಸೊ ನೆರಿಗೆಗಳು ಸುಮಾರು ಒಂದ್ ಇಂಚ್ ಗ್ಯಾಪು, ಅರ್ಧ ಇಂಚ್ ಗ್ಯಾಪು ಆ ರೀತಿಯಾಗಿ ನಿಮ್ಗೆ ಹೇಗೆ ಇಂಟ್ರೆಸ್ಟ್ ಬರುತ್ತೋ ಆ ರೀತಿಯಾಗಿ ಮಾಡ್ಕೊಳ್ತಾ ಹೋಗ್ಬೋದು. ಒಟ್ಟಿನಲ್ಲಿ ಇಲ್ಲಿ ಒಂದು ಒಂದಷ್ಟು ಫ್ರಿಲ್ಸ್ಗಳು ಬರಬೇಕು ನಮ್ಗೆ. ಹಾಗೆ ನಾನು ಈ purse ಇನ ಮೇಲ್ಗಡೆಯಿಂದ ಸುಮಾರು ಒಂದು ಅರ್ಧ ಇಂಚ್ ಆಗುವಷ್ಟು ಜಾಗವನ್ನ ಬಿಟ್ಟು ಬಿಟ್ಟು ಅಲ್ಲಿಂದ ಸ್ಟಿಚ್ ಅನ್ನ ಆರಂಭ ಮಾಡಿದ್ದೀನಿ. ಇಲ್ಲಿ ನಿಮ್ಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ ಹಂಗೆ. ಸೊ ಈ ತುದಿವರೆಗೂ ನೆಕ್ಸ್ಟ್ ಮತ್ತೆ ಅದೇ ರೀತಿಯಾಗಿ ಒಂದು ಒಂದ್ ಇಂಚು ಅಥವಾ ಮುಕ್ಕಾಲು ಇಂಚ್ ಆಗುವಷ್ಟು ಗ್ಯಾಪ್ ಕೊಟ್ಟೆ ನಾವು ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ನಾನಿವಾಗ ಇಲ್ಲಿ ಜಿಪ್ ರೆಡಿ ಇಟ್ಕೊಂಡಿದ್ನಲ್ಲ ಅದನ್ನ ಇವಾಗ ಈ ರೀತಿಯಾಗಿ ಅಟ್ಯಾಚ್ ಮಾಡ್ತೀನಿ. ಸೊ ನೋಡಿದ್ರಲ್ವ ಜಿಪ್ ಅನ್ನ ಹೇಗೆ ರೆಡಿ ಮಾಡ್ಕೊಂಡೆ ಅಂತ ಹೇಳಿ. ಇವಾಗ ಸೈಡ್ಸ್ ಅಲ್ಲಿ ನಮ್ಗೆ ಬಟ್ಟೆ ಮಾತ್ರ ಬರುತ್ತೆ, ಹಾಗಾಗಿ ಸ್ಟಿಚ್ ಮಾಡೋಕೆ ತುಂಬಾನೇ ಈಸಿ. ಈಗ ಈ ಜಿಪ್ ಅನ್ನ ಎರಡೂ ಕಡೆಗೂ ಅಟ್ಯಾಚ್ ಮಾಡ್ಕೊಂಡಿದ್ದಾಯ್ತು. ಹಾಗೆ ಪ್ರೆಸ್ ಸ್ಟಿಚ್ ಕೂಡ ಮಾಡ್ಕೊಂಡಿದೀನಿ. ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರೆ ಇದನ್ನ ಈ ರೀತಿಯಾಗಿ ಹಿಡಿತಾ ಸುತ್ತಲೂ ಒಂದು ಸ್ಟಿಚ್ ಅನ್ನು ಹಾಕೊಳ್ಬೇಕು. ನಮ್ಮ ಫ್ರಿಲ್ಸ್ ಫ್ರಿಲ್ಸ್ ಮೇಲೆ ಹೊಲಿಗೆ ಬರಬಾರ್ದು, ಆ ಪ್ರಕಾರವಾಗಿ ನೋಡ್ಕೊಂಡು ಹಾಕೊಳ್ಬೇಕಾಗತ್ತೆ. ಹಾಗೆ ಇಲ್ಲಿ ಸುಮಾರು ಒಂದು ಹನ್ನೆರಡು ಇಂಚ್ ಉದ್ದ ಹಾಗೆ ಮೂರ್ ಇಂಚ್ ಅಗಲದ ಒಂದು ಪೀಸ್ ಅನ್ನ ತಗೊಂಡು ಅದನ್ನ ಈ ರೀತಿ ಫೋರ್ ಫೋಲ್ಡ್ ಮಾಡ್ಬಿಟ್ಟು ಒಂದು ಸ್ಟ್ರಾಪ್ ಅನ್ನ ರೆಡಿ ಮಾಡ್ಕೊಂಡೆ. ಈ ಸ್ಟ್ರಾಪ್ ಅನ್ನ ಯಾವ್ದಾದ್ರು ಒಂದ್ ಕಡೆ ನೀವು ಹಾಕ್ಬೇಕಾಗತ್ತೆ, ಲೆಫ್ಟ್ ಅಥವಾ ರೈಟ್ ನಿಮ್ಗೆ ಅಲ್ಲಿ ಹಾಕಕ್ಕಾಗತ್ತೆ, ಅಲ್ಲಿ ಹಾಕಿ. ಜಿಪ್ಪಿನ ಒಂದು ಚೂರೆ ಕೆಳಗಡೆ ನಾವೇನ್ ಸ್ಪೇಸ್ ಬಿಟ್ಟಿದ್ವಲ್ಲ ಅಲ್ಲಿ ಇದನ್ನ ಈ ಪ್ರಕಾರವಾಗಿ ಇಡ್ತಾ ಇದ್ದೀನಿ. ಹೀಗೆ ಇಟ್ಬಿಟ್ಟು ಮತ್ತೆ ಇವಾಗ ಫುಲ್ಲು ಎಲ್ಲಾ ಕಡೆಗೂ ಸ್ಟಿಚಸ್ ಅನ್ನು ಹಾಕೊಳ್ಬೇಕು. ಇವಾಗ ನೋಡಿ ನಾನು ಸ್ಟಿಚ್ ಹಾಕೊಂಡಿದ್ದಾಯ್ತು. ಈಗ ಇದನ್ನ ಸೀದಾ ಮಾಡ್ಕೊಳ್ಳೋ ಸಮಯ. ಹೀಗೆ ನನ್ಗೆ ಸಾಕಷ್ಟು ಕಮೆಂಟ್ಗಳು ಬರ್ತಿರತ್ತೆ, ಸ್ಪಾಂಜ್ ಇಲ್ಲ ಹೇಗೆ ನಾವು ಮಾಡ್ಕೊಳ್ಬಹುದು ಅಂತ ಹೇಳಿ. ಸ್ಪಾಂಜ್ ಇಲ್ದಿದ್ರೆ ಖಂಡಿತ ರೈಸ್ bag ಬಳಸಬಹುದು. ಆದ್ರೆ ನೀವು ಈ ರೀತಿಯಾದ ಸೀರೆ ಅಥವಾ ಫಾರ್ಮಲ್ ಶರ್ಟ್ಸ್ ಗಳನ್ನೆಲ್ಲ ತಗೊಂಡ್ ಬಂದಾಗ ಕೆಲವೊಮ್ಮೆ ಸ್ಪಾಂಜ್ಗಳು ಬರ್ತವೆ. ಆ ಸ್ಪಾಂಜ್ ಅನ್ನು ನೀವು ಇಟ್ಕೊಂಡು ಈ ರೀತಿಯಾದ ಪ್ರಾಜೆಕ್ಟ್ ಗಳನ್ನ ಮಾಡೋಕೆ ಬಳಸಬಹುದು ಅನ್ನೋದಕ್ಕೋಸ್ಕರ ಇವತ್ತು ಈ ಒಂದು ವಿಡಿಯೋವನ್ನ ಮಾಡಿ ತೋರಿಸಿದ್ದು. ನೋಡಿ, ಇದು ಸೀದಾ ಮಾಡ್ಕೊಂಡ್ಮೇಲೆ ಈ ತರವಾಗಿ ಕಾಣಿಸ್ತಾ ಇದೆ.
ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋಸಲ್ಲಿ ನಿಮಗೆ ಯಾವ ಒಂದು ಪ್ರಾಡಕ್ಟ್ ಜಾಸ್ತಿ ಇಷ್ಟ ಆಯಿತು ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ಸಿಗೋಣ ಮತ್ತೊಂದು ಹೊಸ ಹೊಸ ವಿಡಿಯೋದೊಡನೆ, ಹೊಸ ಐಡಿಯಾದೊಡನೆ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Thank you for watching. Take care and bye.